ಹುಟ್ಟೂರಿನಲ್ಲಿ ಹೋರಾಟಕ್ಕೆಂದು ಇಳಿದಂಥ Vikram Gowda ನಂತರ ನಕ್ಸಲ್ ಹೋರಾಟಗಾರನಾಗಿ ಬದಲಾಗ್ತಾನೆ. ಸದ್ಯ ಹುಟ್ಟೂರಿನಲ್ಲಿ ಅಂತ್ಯಕ್ರಿಯೆ ಕೂಡ ನಡೆದಿರುವಂಥದ್ದು ನಾವು ಗಮನಿಸ್ತಾ ಹೋಗ್ಬೋದು. ಇದೇ ಒಂದು ಪ್ರದೇಶದಲ್ಲಿ ಆ Vikram Gowda ಏನಿದ್ದಾನೆ ಅವನು ವಾಸಿಸ್ತಿದ್ದದ್ದು. ಅಂದರೆ ಈ ಭಾಗದಲ್ಲಿ ಆರಂಭದಲ್ಲಿ ಅಂದರೆ ನಾಲ್ಕನೇ ತರಗತಿ ತನಕ Vikram Gowda ಓದಿದ ಬಳಿಕ ಇಲ್ಲಿಂದ ಅವನು ನೇರವಾಗಿ ಮುಂಬೈ ಭಾಗಕ್ಕೆ ಹೋಟೆಲ್ ಉದ್ಯಮಕ್ಕೆ ಕೆಲಸಕ್ಕೆ ಹೋಗ್ತಾರೆ. ಹೆಬ್ರಿಯಿಂದ ಮುಂಬೈಗೆ ಹೋಗುವಂಥ ಕೆಲಸಕ್ಕೆ Vikram Gowda ಮುಂದಾಗ್ತಾರೆ. ಅದರ ಬಳಿಕ ವಾಪಸ್ಸು ಊರಿಗೆ ಬರ್ತಾರೆ. ಇಲ್ಲಿರುವಂಥ ಸಾಕಷ್ಟು ಕಾರ್ಮಿಕರ ಸಮಸ್ಯೆಗಳನ್ನು ಜನರಿಗೆ ಅಂದರೆ ಆ ಹೋರಾಟದ ಮೂಲಕ ನ್ಯಾಯ ಕೊಡಲು Vikram Gowda ಒಂದು ಹೋರಾಟಕ್ಕೆ ಇಳಿತಾರೆ. ಅದರ ಬಳಿಕ ಸಾಕಷ್ಟು ಹೋರಾಟಗಳನ್ನು ಕೂಡ ಮಾಡ್ತಾರೆ ಮತ್ತು ಕುದುರೆಮುಖ ವನ್ಯಜೀವಿ ರಕ್ಷಿತ ಹೋರಾಟಕ್ಕೆ ಕೂಡ ಇಳಿತಾರೆ. ಸದ್ಯ ಹುಟ್ಟು ಹುಟ್ಟೂರಿನಲ್ಲಿ ಈಗ ನಕ್ಸಲ್ ಹೋರಾಟಕ್ಕೆ ಇಳಿದಂಥ Vikram Gowda ಅಂತ್ಯಕ್ರಿಯೆ ಕೂಡ ನಡೆದಿರುವಂಥದ್ದು. ಈಗ ನಾವು ಕುಟುಂಬಸ್ಥರು ಕೂಡ ಇಲ್ಲಿ ಅಂತ್ಯಕ್ರಿಯೆಯನ್ನ ಅಂದರೆ ವ್ಯವಸ್ಥಿತವಾಗಿ ನೆರವೇರಿಸುವಂಥದ್ದು. ಮರಣೋತ್ತರ ಪರೀಕ್ಷೆಯ ಬಳಿಕ ಮೃತದೇಹವನ್ನು ಮನೆಯವರಿಗೆ ಹಸ್ತಾಂತರ ಮಾಡುವಂಥ ಕೆಲಸವನ್ನ ಮಾಡಿದ್ದಾರೆ. ಅದರ ಬಳಿಕ ಈಗ ಸದ್ಯ ಅಂತ್ಯಕ್ರಿಯೆ ಕೂಡ ಮುಕ್ತಾಯಗೊಂಡಿರುವಂಥದ್ದು. ಕುಟುಂಬಸ್ಥರಿದ್ದಾರೆ, ಅವರನ್ನು ಮಾತಾಡಿಸ್ತಾ ಹೋಗುವ. ಈಗ ಸಹೋದರನನ್ನು ಕಳ್ಕೊಂಡಿದ್ದೀರಿ, ಏನು ಹೇಳ್ತೀರಿ ಮೇಡಮ್?
ನಾನು ಏನು ಹೇಳುವಾಗಿಲ್ಲ,
ಅಂದರೆ ಹೋರಾಟಕ್ಕೆ ಇಳಿದಿದ್ರು,
ಏನಿಲ್ಲ.
ಏನು ಹೇಳ್ತೀರಿ ಮ್ಯಾಮ್? ಕೊನೆ ಕೊನೆಯದಾಗಿ ಕೊನೆಯದಾಗಿ
ಕೊನೆಯದಾಗಿ ಏನಿಲ್ಲ, ಕೊನೆಯದಾಗಿ ಎಲ್ಲ ಮುಗೀತು, ಇನ್ನೇನು ಹೇಳಲಿಕ್ಕೆ ಇಲ್ಲ.
ಹಾಂ, ಹೌದಾ? ಅಂದರೆ ತುಂಬ ನಿಮ್ಮ ನಿಮ್ಮ ಜೊತೆ ತುಂಬ ಒಳ್ಳೆಯ ರೀತಿಯಲ್ಲಿ ಇದ್ದರು ತುಂಬ.
ಒಳ್ಳೆ ರೀತಿಯಲ್ಲಿ ಇದ್ದರೆ ಆಯಿತು, ಇವತ್ತಿಗೆಲ್ಲ ಮುಗೀತಲ್ಲ, ಇನ್ನೇನಿಲ್ಲ.
ಹೌದು, ಆರಂಭದಲ್ಲಿ ಹೋರಾಟ ಮಾಡಿದರು ಜನರ ಪರ, ಕೊನೆ ತನಕ ಕೂಡ ಹೋರಾಟ ಮಾಡಿದರು ನ್ಯಾಯಕ್ಕಾಗಿ, ಅಂದರೆ ಅವರ ಕಷ್ಟಕ್ಕಾಗಿ.
ಏನು ಏನು ನಾನೇನು ಹೇಳಲಿಕ್ಕೆ ಇಲ್ಲ,
ಹೌದಾ? ಅಂದ ಅಂದರೆ ಈಗ ಏನು ಅಂದರೆ ಜನರಿಗೆ ಏನು ಹೇಳ್ತೀರಾ ಅಂತ ಹೇಳಿ?
ಏನಿಲ್ಲ. ಎಲ್ಲ ಗೊತ್ತಿದ್ದವರಿಗೆಲ್ಲ ಗೊತ್ತುಂಟಲ್ಲ, ನಾವು ಹೇಳಲಿಕ್ಕೆ ಏನಿಲ್ಲ,
ಹಾಂ, ಅಂದರೆ ಅಣ್ಣನನ್ನು ಕಳ್ಕೊಂಡಿದ್ದೀರಿ, ತುಂಬ ನೋವಲ್ಲಿದ್ದೀರಿ. ಕೊನೆಯದಾಗಿ ಅವರಿಗೆ ಏನಾದರೂ
ಏನು ಹೇಳಲಿಕ್ಕಿಲ್ಲ ನಾವು. ಇನ್ನೇನು ನಾವು ಏನು ಮಾಡಿದರೆ ಇನ್ನು ಬರ್ತಾರೆ ಅವರು, ಇನ್ನು ಬರುವುದಿಲ್ಲ. ಜೀವಂತ ಹೋಗಿದ್ರು, ಹೆಣ ಆಗಿ ಬಂದು ಮುಖ ತೋರಿಸಿದ್ರು, ಇನ್ನೇನು ಮಾಡಲಿಕ್ಕೆ ಉಂಟು, ಏನಿಲ್ಲ.
ಅಂದರೆ ನೀವು ನಿಮ್ಮ ಅಣ್ಣನನ್ನು ಎಷ್ಟು ಚಿಕ್ಕದಿರುವಾಗ ನೋಡಿದ್ದೀರಾ ಅಂತ ಹೇಳಿ?
ನಾನು ಮದುವೆಯಾಗಿ ಹೋದ್ರ ಮೇಲೆ ಅದ್ರ ಮೇಲೆ ನೋಡಲಿಲ್ಲ ನಾನು.
ಹಾಂ, ನೋಡಲೇ ಇಲ್ಲ. ಅಂದರೆ ಒಂದು ಒಂದು ಎಷ್ಟು ವರ್ಷ ಎಷ್ಟು ವರ್ಷ ಆಗಿರ್ಬೋದು ನೋಡದೆ?
ಆಯ್ತು ಏನು.
ಓಕೆ, ಇದು ಸಹೋದರಿ ಸುಗುಣ ಅವರ ಮಾತಾಗಿರುವಂಥದ್ದು. ಚಿಕ್ಕ ಪ್ರಾಯದಲ್ಲಿ ಅಂದರೆ ಮದುವೆ ಸಂದರ್ಭದಲ್ಲಿ ಅಣ್ಣನನ್ನು ನೋಡಿದ್ದೇನೆ, ಅದರ ಬಳಿಕ ನೋಡಲೇ ಇಲ್ಲ. ಈಗ ಅವರ ಒಂದು ಅಂದರೆ ಮೃತದೇಹವನ್ನು ನಾನು ನೋಡಿದ್ದೇನೆ, ತುಂಬ ಬೇಸರ ಆಗ್ತದೆ. ಈಗ ತುಂಬಾ ಅಂದರೆ ಹೋರಾಟ ಅಂದರೆ ಚಿಕ್ಕಂದಿನಿಂದಲೂ ಕೂಡ ಈ ಭಾಗದ ಜನರಿಗೆ ಹೋರಾಟದ ಹೆಸರಿನಲ್ಲಿ ತುಂಬಾ ಹೆಸರುವಾಸಿಯಾಗಿದ್ದಂಥ Vikram Gowda ಈಗ ಕೊನೆಯದಾಗಿ ಈಗ ಅಂದರೆ ಪೊಲೀಸರ ಗುಂಡೇಟಿಗೆ ಬಲಿಯಾಗಿ ಸಾವನ್ನಪ್ಪಿದ್ದಾನೆ. ಅಂದರೆ ತುಂಬಾ ಬೇಸರ ಆಗುತ್ತೆ, ಯಾವ ಮಾತು ಕೂಡ ನನ್ನಿಂದ ಹೊರಡ್ತಾ ಇಲ್ಲ. ಯಾಕಂದರೆ ತುಂಬ ಕಷ್ಟದಲ್ಲಿ ಇದ್ದಂಥ ಕುಟುಂಬ, ಕ ಆಸರೆಯಾಗಿ ಆಗಬೇಕಾದಂಥ Vikram Gowda ಈಗ ನಕ್ಸಲ್ ಹೋರಾಟಗಾರರಾಗಿ ನಕ್ಸಲ್ ಪೊಲೀಸರ ಗುಂಡೇಟಿಗೆ ಬಲಿಯಾಗಿದ್ದಾನೆ ಎಂಬ ಮಾತನ್ನು ಕೂಡ ಈಗ ಅವರ ಸಹೋದರಿಯಾಗಿರುವಂಥ ಸುಗುಣ ಹೇಳಿರುವಂಥದ್ದು. ಕ್ಯಾಮರಾಮ್ಯಾನ್ ರಾಮ್ ಜೊತೆ ಪ್ರಜ್ವಲ್ ಅಮೀನ್, ಟಿವಿ ನೈನ್ Udupi.